ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮಗನಿಗೆ ನಾನು ಸ್ಕೂಲಿಗೆ ಕರಕ್ಕೆ ಹೋಗತ್ತೀನಿ ರೀ. ಸ್ಕೂಲ್ ಬಿಡೋ ಟೈಮ್ ಆಗಿತ್ತು, ಸೊ ಹಾಗಾಗಿ ಹೋಗತ್ತಿದ್ದೆ. ಡೈಲಿ ನಮ್ಗೆ ಇದೊಂದು ಪೇರೆಂಟ್ಸ್ಗಳಿಗೆ ಕೆಲಸ ನೋಡ್ರಿ, ನಿಮಗೂ ಅನ್ನಿಸ್ತಿರ್ಬೇಕಲ್ಲ, ಮಕ್ಕಳ ಸ್ಕೂಲಿಗೆ ಹಾಕ್ತಾರೆ, ಕರ್ಕೊಂಡು ಬರ್ಬೋದು, ಒಯ್ಯೋದು, ಬಿಟ್ಟು ಬರೋದು, ಇದೊಂದು ಕೆಲಸ ಅಂತೂ ಮರೀದೇ ಮಾಡ್ಬೇಕ್ರಿ. ಸಂಡೇ ಒನ್ ಡೇ ರೆಸ್ಟ್ ಅಷ್ಟೇ. ಹಾಲಿಡೇ ಇದ್ರೆ ಅದು ಒಂದು ರೆಸ್ಟ್ ಆಗ್ತದೆ. ಬಟ್ ಹೋಗ್ಲೇಬೇಕ್ರಿ, ಯಾಕಂದ್ರೆ ಬುಕ್ಸ್ ಭಾಳ ಇರ್ತಾವೆ, ಬ್ಯಾಗ್ನು ಭಾಳ ವಜ್ಜಿರ್ತೈತಿ. ಆಮೇಲೆ ಸಿಟಿ ಒಳಗೆ ರೋಡ್ ಮ್ಯಾಗ ಗಾಡಿ ಅದು ಭಾಳ ಓಡಾಡ್ತಿರ್ತಾವೆ, ಹಾಗಾಗಿ ಹೋಗಲೇಬೇಕಾಗ್ತದೆ, ರಿಸ್ಕ್ನು ತೊಗೊಳಕ್ಕಾಗಲ್ಲ. ಆಮೇಲೆ ಪೇರೆಂಟ್ಸ್ ಬರೋ ತನಕ ಅವ್ರ ಸ್ಕೂಲ್ನಲ್ಲಿ ಬಿಡಂಗಿಲ್ಲ ನೋಡಿರಿ. ಅದೊಂದು ಫೆಸಿಲಿಟಿ ಚಲೋ ಭಾಳ ಅದ. ಸೊ ನೋಡ್ಬೋದು, ಇಲ್ಲೆಲ್ಲ ಮನೆಗಳು ಜಾಸ್ತಿ ಇಲ್ಲ, ಬಟ್ ಒಂದು ಗ್ರೀನ್ ಎಲ್ಲ ಇವಾಗ ಮಳೆಗಾಲ ಅಲ್ಲ, ಎಲ್ಲ ಫುಲ್ ಎಲ್ಲ ಗ್ರೀನ್ ಗ್ರೀನ್ ಕಾಣಕತ್ತಿತ್ತು. ಒಂಥರ ಲೊಕೇಶನ್ ಒಂಥರ ಚಂದ ಅನ್ಸಾತಿತ್ತು ನೋಡ್ರಿ. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೀವು ಯಾರೆಲ್ಲ ಪೇರೆಂಟ್ಸ್ಗಳು ನಿಮ್ಮ ಮಕ್ಳಿಗೆ ಕರ್ಕೊಂಡು ಬರೋಕೆ ಬಿಡೋಕೆ ಹೋಗ್ತಿರೋ ಅಥವಾ ವ್ಯಾನಿಗೆ ಹಚ್ಚಿರಿ ಅನ್ನೋದನ್ನು ಹೇಳ್ರಿ ಕಮೆಂಟ್ ಮೂಲಕ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಪ್ಲೀಸ್ ಫಾಲೋ ಮಾಡಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ಫುಲ್ ವಿಡಿಯೋ ಯೂಟ್ಯೂಬ್ ಚಾನಲ್ನಾಗೂ ಬರ್ತದೆ, ಸೊ ನೋಡ್ಬೋದು. ಸೊ ನೋಡಿರಿ, ಇದು ಅವ್ರ ಸ್ಕೂಲ. ಸೊ ಬೈ ವಾಕ್ ಹೋದ್ರೆ ನಮ್ಮ ಮನೆಯಿಂದ 15 ಮಿನಿಟ್ಸ್ ಆಗುತ್ತೆ ರೀ ಅಷ್ಟೇ ರೀ. ಆಮೇಲೆ ಪೇರೆಂಟ್ಸ್ ಬರೋವರೆಗೂ ಸ್ಕೂಲ್ನಾಗ ಮಕ್ಳಿಗೆ ಬಿಡಂಗಿಲ್ಲ, ಏನೋ ಸಣ್ಣವ್ರು ಆಗ್ತಾರಲ್ಲ. ಆಮೇಲೆ ಗಾಡಿಗಳು ಭಾಳ ಅಡ್ಡಾಡ್ತಿರ್ತಾವೆ, ರಿಸ್ಕ್ ಯಾಕೆ ತೊಗೋಬೇಕು, ನಮ್ಮದೇ ತಪ್ಪಿರಲಿ ಅವ್ರದ್ದೇ ತಪ್ಪಿರಲಿ, ಬಟ್ ರಿಸ್ಕ್ ತೊಗೊಳೋದು ಬೇಡ ಅಂಥೇಳಿ ನಾವು ಕರೀಲಕ್ಕ ಹೋಗ್ತೇವೆ ನೋಡಿರಿ. ಸೊ ಇಲ್ಲೆಲ್ಲ ಪೇರೆಂಟ್ಸ್ಗಳು ನೋಡ್ರಿ ಬಂದು ಆಲ್ರೆಡಿ ನಿಂತಾರ. ನಾನು ಹೋಗಾತಿದ್ದೆ. ಇದೇ ನೋಡ್ರಿ ನನ್ನ ಮಗನ ಸ್ಕೂಲ.